ಮನೆಯೊಳಗೆ ಕಾರ್ತಿಕ್, ಹೊರಗಡೆ ವರ್ತೂರ್ ಇಬ್ಬರು ಕೂಡ ಸಂಗೀತ ಮ್ಯಾನೇಜ್ ಹೆಂಗೆ ಮಾಡಿಬಿಟ್ರು. ಹೌದು, ಮನೆಯೊಳಗಡೆ ಇದ್ದಾಗಂತೂ ವರ್ತೂರ್ ಕಡೆ ತಿರುಗೂ ನೋಡಿರಲಿಲ್ಲ. ಇನ್ನು ಕಾರ್ತಿಕ್ನಂತೂ ಯಾವಾಗ ನೋಡೋದು ಹಗ್ಗು ಮಾಡ್ಕೊಂಡಿರೋದು, ಜೊತೆಲೇ ಇರೋದು, ಹೀಗೆ ಮಾಡ್ತಿದ್ಲು. ಇದನ್ನು ಕಾಮಿಡಿ ಸ್ಕಿಟ್ ಕೂಡ ಮಾಡಿ ಬಿಗ್ ಬಾಸ್ ಮನೆಯೊಳಗೆ ಸಂಗೀತಕ್ಕೆ ನೋಡಿದಾಗ ಶಾಕ್ ಆಗಿತ್ತು, ನಾನು ಹಿಂಗೆಲ್ಲ ಮಾಡಿದ್ದ ಅಂತ. ಕೊನೆಗೂ ಸಾಕ ಸಿಕ್ಕಾಪಟ್ಟೆ ಸಾಕಾದಾಗ ಆಡಿದ್ಲು. ಕೊನೆಗೆ ಸಂಗೀತನೇ ಈ ಬಾರಿ ವಿನ್ ಆಗ್ತಾಳೆ ಅಂತಲೂ ಕೂಡ ಮಾತಾಡಿಕೊಂಡಿದ್ರು. ಆದರೆ ಕೊನೆಗೆ ಕಾರ್ತಿಕ್ ಕೂಡ ವಿನ್ ಆದ. ಕಾರ್ತಿಕ್ ವಿನ್ ಆದಾಗಂತೂ ಸಿಕ್ಕಾಪಟ್ಟೆ ಸಂಗೀತ ಉರ್ಕೊಂಡಿದ್ದ ಘಟನೆ ಕೂಡ ಅಲ್ಲಿ ನಡೆದಿತ್ತು. ಇನ್ನೆಲ್ಲ ಇದಾದ ನಂತರ ಕಾರ್ತಿಕ್ನಂತೂ ಹೊರಗೆ ಬಂದ ನಂತರ ಏನೂ ಕೂಡ ಮಾತಾಡಿಸಿಲ್ಲ. ನಂತರ ಈಗ ಮನೆ ವರ್ತೂರ್ ಮನೆಗೆ ಹೋಗಿ ವರ್ತೂರ್ನ ಹಗ್ ಮಾಡಿ ಸಿಕ್ಕಾಪಟ್ಟೆ ಸಂತೋಷದಿಂದ ಮಾತಾಡಿಸಿದ್ದಾರೆ. ನೀವು ಗಮನಿಸಿರ್ಬೋದು, ಬಿಗ್ ಬಾಸ್ ಮನೆಯೊಳಗಂತೂ ಸಂಗೀತ ಯಾವತ್ತೂ ಕೂಡ ವರ್ತೂರ್ನ ಸರಿಗೆ ಮಾತಾಡಿಸಿದ್ದೇ ನೋಡಿಲ್ಲ. ಬರೀ ಪ್ರತಾಪ್ ಜೊತೆ ಬಿಟ್ಟರೆ ಕಾರ್ತಿಕ್ ಜೊತೆನೇ ಇರ್ತಾ ಇದ್ದಿದ್ದು. ವರ್ತೂರ್ ಜೊತೆ ಆಗಾಗ ಬರೀ ಜಗಳ ಕಾಯೋದನ್ನು ಬಿಟ್ಟರೆ ಮಾತಾಡಿದಂತೂ ಕಂಡಿಲ್ಲ. ಆದರೆ ಹೊರಗಡೆ ಬಂದಮೇಲೆ ಅದು ಯಾಕೋ ಇದ್ದಕ್ಕಿದ್ದಂಗೆ ವರ್ತೂರ್ ಮೇಲೆ ಭಾಳ ಪ್ರೀತಿ ಬಂದಿರೋ ರೀತಿಯಲ್ಲಿ ಮಾತಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ನಿಜಕ್ಕೂ ಸ್ನೇಹ ನಿಜವಾಗಿ ಆಗಿದ್ದರೆ ಒಳ್ಳೆ ಬಾಂಧವ್ಯವಾಗಿರಲಿ ಎಂಬುದು ನಾವೆಲ್ಲರೂ ಆಶಿಸೋಣ. ಹಾಗಾದರೆ ನೀವೇನಂತೀರ ಈ ಸ್ನೇಹ ಬಾಂಧವ್ಯದ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.